ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ವಿಜಯಪುರ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರ ಇಪ್ಪತ್ತು ಐದು ವಿಷಯ ಗಣಿತ ವಿಷಯ ಸಂಕೇತ ನಲವತ್ತೊಂದು ಸಮಯ ಮೂರು ಗಂಟೆ ಹದಿನೈದು ನಿಮಿಷ ಗರಿಷ್ಠ ಅಂಕಗಳು ಎಂಬತ್ತು ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ನಡೆಸಿರುವಂತಹ ವಿಜಯಪುರ ಜಿಲ್ಲಾ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಇದೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಮೊದಲ ಹದಿನಾರು ಪ್ರಶ್ನೆಗಳಿಗೆ ನಾನು ಸಂಪೂರ್ಣವಾದಂತಹ ವಿವರಣೆಯೊಂದಿಗೆ ಉತ್ತರವನ್ನು ನೀಡ್ತಾ ಇದ್ದೇನೆ. ನಂತರದ ಪ್ರಶ್ನೆಗಳಿಗೆ ನಂತರದ ವಿಡಿಯೋಗಳಲ್ಲಿ ಆ ಎಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರಗಳನ್ನು ನೀಡುತ್ತೇನೆ ಅಂತ ಹೇಳುತ್ತಾ, ಈಗ ವಿಜಯಪುರ ಜಿಲ್ಲೆಯ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಹದಿನಾರು ಪ್ರಶ್ನೆಗಳ ಉತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಒಂದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತ ಉತ್ತರವನ್ನು ಆರಿಸಿ ಅದರ ಕ್ರಮ ಅಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಇಲ್ಲಿ ನೂರ ಎಂಬತ್ತಿದೆ, ಎರಡರ ಘಾತ ಎಕ್ಸ್ ಇಂಟು ಮೂರರ ಘಾತ ಎರಡು ಇಂಟು ಐದು ಅಂತಿದೆ. ಎಕ್ಸ್ ನ ಬೆಲೆ ಅಂತ ಕೇಳಿದ್ದಾರೆ. ಇದನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದಾಗ ಎರಡರ ಘಾತ ಎಷ್ಟಿದೆ? ಎರಡು, ಮೂರರ ಘಾತ ಎರಡು, ಐದರ ಘಾತ ಒಂದು. ಇಲ್ಲಿ ಬರೆಯಲಾಗಿದೆ ಎರಡರ ಘಾತ ಎಕ್ಸ್, ಮೂರರ ಘಾತ ಎರಡು, ಐದರ ಘಾತ ಒಂದು is equal to ಎರಡರ ಘಾತ ಎಷ್ಟಿದೆ? ಎರಡಿದೆ, ಮೂರರ ಘಾತ ಎರಡು ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಎರಡರ ಘಾತ ಎಕ್ಸ್ ಇದ್ದಲ್ಲಿ ಅಂದ್ರೆ ಎಕ್ಸ್ ಇದ್ದಲ್ಲಿ ಎಷ್ಟಿದೆ ಬೆಲೆ? ಎರಡನ್ನ ಬಂದಿದೆ. ಅಂದ್ರೆ ಇಲ್ಲಿರುವಂತ ಎಲ್ಲ ಬೆಲೆಗಳ ಅವಿಭಾಜ್ಯ ಅಪವರ್ತನಗಳನ್ನು ಬರೆದಾಗ ಎರಡರ ಘಾತ ಎಷ್ಟು ಬಂದಿದೆ? ಎರಡು ಬಂದಿದೆ. ಹಾಗಾಗಿ ಘಾತ ಸಂಖ್ಯೆಯಲ್ಲಿರುವಂತ ಎಕ್ಸ್ ನ ಬೆಲೆ ಎಷ್ಟು ಅಂದ್ರೆ ಅದು ಎರಡು. ಒಂದನೇ ಪ್ರಶ್ನೆಗೆ ಬಿ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ಬಾಹ್ಯ ಬಿ ವೃತ್ತದ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆಯಬಹುದಾದ ಗರಿಷ್ಠ ಸ್ಪರ್ಶಕಗಳ ಸಂಖ್ಯೆ ಎರಡು ಅನ್ನುವಂಥದ್ದು ಎ ಆಪ್ಷನ್ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, x plus two y minus five is equal to zero, three x minus six y plus fifteen is equal to zero ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಇಲ್ಲಿ a one by a two ಅಂದ್ರೆ ಒನ್ ಬೈ ತ್ರೀ ಇದೆ, b one by b two ಅಂದ್ರೆ two divide by minus six ಇದೆ. ಹಾಗಾಗಿ ಇವೆರಡೂ ಸಮ ಆಗೋದಿಲ್ಲ, ಯಾಕಂದ್ರೆ ಛೇದನ್ನು ಹೊಡೆದಾಗ ಒಂದು ಒಂದು ಎರಡು ಒಂದು ಎರಡು ಎರಡು ಮೂರು ಮೈನಸ್ ಒನ್ ಬೈ ತ್ರೀ ಅಂದ್ರೆ a one by a two is not equals to b one by two ಇದ್ದಾಗ ಅವೆರಡೂ ರೇಖೆಗಳು ಪರಸ್ಪರ ಛೇದಿಸುತ್ತವೆ, ಅನನ್ಯ ಅಥವಾ ಒಂದು ಪರಿಹಾರವನ್ನು ಹೊಂದಿರುತ್ತವೆ. ಹೀಗಾಗಿ ಒಂದನೇ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಆಪ್ಷನ್. ಇನ್ನು ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ನಾಲ್ಕನೇ ಪದ ಐದು, ಸಾಮಾನ್ಯ ವ್ಯತ್ಯಾಸ ಎರಡು. ನಾಲ್ಕನೇ ಪದ ಎಷ್ಟಿದೆ? ಐದಿದೆ. ಸಾಮಾನ್ಯ ವ್ಯತ್ಯಾಸ ಡಿ ಎಷ್ಟಿದೆ? ಎರಡಿದೆ. ಹಾಗಾದ್ರೆ ಇಲ್ಲಿ ಸಾ ಮೊದಲನೇ ನಾಲ್ಕನೇ ಪದದಲ್ಲಿ ಯಾವುದೇ ಒಂದು ಪದದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಳೆದಾಗ ಹಿಂದಿನ ಪದ ಬರುತ್ತೆ. ಅಂದ್ರೆ ಮೂರನೇ ಪದವನ್ನ ಕಂಡುಹಿಡಿಬೇಕಾಗಿತ್ತಂದ್ರ ನಾಲ್ಕನೇ ಪದದಲ್ಲಿ ಡಿ ಅನ್ನ ಕಳಿಬೇಕು. ಡಿ ಅಂದ್ರೆ ಎಷ್ಟು? ಮೈನಸ್ ಎರಡು. ನಾಲ್ಕನೇ ಪದ ಅಂದ್ರೆ ಫೈವ್ ಮೈನಸ್ ಟೂ ಅಂದ್ರೆ ಎಷ್ಟದು? ತ್ರೀ ಅನ್ನುವಂತಹ ಉತ್ತರ. ಇಲ್ಲಿ ಬಿ ಆಪ್ಷನ್ ಸರಿಯಾದ ಉತ್ತರ. ಐದನೇ ಪ್ರಶ್ನೆಗೆ ಒಂದು ಬಹುಪದೋಕ್ತಿ P of x is equal to minus two x square plus x cube minus seven ಮಹತ್ತಮ ಘಾತ ಅಂದ್ರೆ ಚರಾಕ್ಷರದಲ್ಲಿ ಹೈಯೆಸ್ಟ್ ಘಾತ ಸಂಖ್ಯೆ ನೋಡಬೇಕು. ಒಂತಲ್ಲಿ ಎರಡಿದೆ, ಒಂತಲ್ಲಿ ಮೂರು ಇದೆ ಅಂದ್ರೆ ಹೈಯೆಸ್ಟ್ ಘಾತ ಮೂರು ಅಂದ್ರೆ ಡಿ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಆರನೇ ಪ್ರಶ್ನೆ, ವರ್ಗೀಕೃತ ದತ್ತಾಂಶಗಳ ಸರಾಸರಿ ಮೂವತ್ತೆರಡು, ಮಧ್ಯಾಂಕ ಮೂವತ್ತಾದ್ರೆ ಬಹುಲಕದ ಬೆಲೆ ಅಂತ ಕೇಳಿದ್ರೆ ಮೂರು ಇಂಟು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಇಂಟು ಸರಾಸರಿ ಇದೆ. ಮೂರು ಇಂಟು ಮಧ್ಯಾಂಕ ಅಂದ್ರೆ ಮೂವತ್ತು ಅಂತ ಕೊಟ್ಟಿದ್ದಾರೆ, ಬಹುಲಕ ಕಂಡುಹಿಡಿಯೋದಿದೆ, ಪ್ಲಸ್ ಎರಡು ಇಂಟು ಸರಾಸರಿ ಮೂವತ್ತೆರಡು. ಮೂವತ್ತೆರಡು ಅರವತ್ನಾಲ್ಕು ಪ್ಲಸ್ ಅರವತ್ನಾಲ್ಕು ಈ ಕಡೆ ಬಂದ ಮೈನಸ್ ಅರವತ್ನಾಲ್ಕು, ಬಹುಲಕ is equal to ಎಷ್ಟು ಬಂತು? ಇಪ್ಪತ್ತಾರು. ಹಾಗಾಗಿ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಎ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಏಳನೇ ಪ್ರಶ್ನೆ, ಘನ ಸಿಲಿಂಡರ್ ಪೂರ್ಣ ಮೇಲ್ಮೈ, ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ two pi r into bracket r plus h ಅನ್ನುವಂಥ ಸೂತ್ರ. ಇನ್ನು ಎಂಟನೇ ಪ್ರಶ್ನೆ, sine theta is equal to five by thirteen. Sine theta ಅಂದ್ರೆ ಇದು ಫೈವ್ ಬೈ ಥರ್ಟೀನ್ ಅನ್ನ ಕೊಟ್ಟಿದ್ದಾರೆ, ಫೈವ್ ಥರ್ಟೀನ್ ಇಂಟು ಇದೆ, ಆ ಕಡೆ ಹೋದ್ರೆ ಭಾಗಿಲೆ. ಹಾಗಾದ್ರೆ ಸೈನ್ ಥೀಟಾಕ್ಕೆ ಕೋಸೆಕ್ ಥೀಟಾ ವಿಲೋಮ ಇದೆ, ಹಾಗಾಗಿ cosec theta is equal to thirteen by five ಆಗುತ್ತೆ. ಹೀಗಾಗಿ ಸರಿಯಾದ ಉತ್ತರ ಎಂಟನೇದು ಬಿ ಆಪ್ಷನ್ ಅಂತ. ಇನ್ನು ಒಂಬತ್ತನೇ ಪ್ರಶ್ನೆ, ಪಿ ಆಫ್ ಎಕ್ಸ್ ವೈ ಮೂಲ ಬಿಂದುವಿನಿಂದ ಇರುವ ದೂರ d is equal to square root of x square plus y square ಸೂತ್ರ ಇದೆ. ಹನ್ನೆರಡು ಮತ್ತು ಹದಿನಾಲ್ಕರ ಮಸ ಕಂಡುಹಿಡ್ರಿ. ಹನ್ನೆರಡು ಮತ್ತು ಹದಿನಾಲ್ಕರನ್ನ ಹದಿನಾರನ್ನ ಭಾಗಿಸುವ ದೊಡ್ಡ ಸಂಖ್ಯೆನೇ ಮಸ. ಈಗಾಗಲೇ ಈ ಕಡೆ ಬಿಡಿಸಿದ್ದೇನೆ. ಹನ್ನೆರಡರ ಅವಿಭಾಜ್ಯ ಅಪವರ್ತನ ಎರಡು ಇಂಟು ಎರಡು ಇಂಟು ಮೂರು, ಹದಿನಾರರ ಅವಿಭಾಜ್ಯ ಅಪವರ್ತನ ಎರಡು ಇಂಟು ಎರಡು ಇಂಟು ಎರಡು. ಸಾಮಾನ್ಯ ಬಂದಿರತಕ್ಕಂಥ ಅವಿಭಾಜ್ಯ ಅಪವರ್ತನ ಎರಡೊಂದಿದೆ, ಮತ್ತೊಂದು ಎರಡಿದೆ, ಹಾಗಾಗಿ ಎರಡೆರಡೆ ನಾಲ್ಕು. ಸರಿ ಉತ್ತರ ನಾಲ್ಕು. ಇನ್ನು ಹನ್ನೊಂದನೇ ಪ್ರಶ್ನೆ, ಸಮಾಂತರ ಶ್ರೇಣಿಯ ಮೊದಲ ಪದ ಎ ಕೊನೆಯ ಪದ ಎನ್ ಆದಾಗ ಮೊದಲ ಎನ್ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ S n is equal to n ಭಾಗಿಲೆ two bracket a plus a n ಅನ್ನುವಂಥ ಸೂತ್ರ. ಇನ್ನು ಹನ್ನೆರಡನೇ ಪ್ರಶ್ನೆ, ಒಂದು ಶಂಕುವಿನ ನೇರ ಎತ್ತರ ಅಂದ್ರೆ ಇದು ಎಚ್ ಅಂತ ಆಗುತ್ತೆ. ತ್ರಿಜ್ಯ ಅಂದ್ರೆ ಆರ್ is equal to ಮೂರು ಸೆಂಟಿಮೀಟರ್ ಅಂದ್ರೆ ಶಂಕುವಿನ ಓರೆ ಎತ್ತರ. ಈ ಶಂಕುವನ್ನ ಕೊಡಲಾಗಿದೆ, ಶಂಕುವಿನಲ್ಲಿ ಇದು ತ್ರಿಜ್ಯ ಆಯ್ತು, ಇದು ಎತ್ತರ ಆಯ್ತು, ನಮಗೆ ಓರೆ ಎತ್ತರ. ಹಾಗಾಗಿ ಪೈಥಾಗೊರಸನ ಪ್ರಮೇಯದ ಪ್ರಕಾರ ಕರ್ಣ ಸ್ಕ್ವೇರ್ is equal to ಪಾದ ಸ್ಕ್ವೇರ್ ಪ್ಲಸ್ ಲಂಬ ಸ್ಕ್ವೇರ್ ಅಂದ್ರೆ L square is equal to r square plus h square. L is equal to square ಆ ಕಡೆ ರೂಟು ಆರ್ ಅಂದ್ರೆ ತ್ರಿಜ್ಯ ಮೂರು ಸ್ಕ್ವೇರ್ ಇದೆ, ಪ್ಲಸ್ ಎಚ್ ಅಂದ್ರೆ ನಾಲ್ಕು ಸ್ಕ್ವೇರ್. ಅದನ್ನು ಬಿಡಿಸಿದಾಗ ಬಂದಿರತಕ್ಕಂಥ ಉತ್ತರ ಎಷ್ಟು? ಐದು ಸೆಂಟಿಮೀಟರ್ ಅನ್ನುವಂಥ ಉತ್ತರ. ಇನ್ನು ಹದಿಮೂರನೇ ಪ್ರಶ್ನೆ, P of x is equal to x square minus two x minus fifteen ಈ ವರ್ಗ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಅಂತ ಕೇಳಿದ್ದಾರೆ. ಇದನ್ನು ಅಪವರ್ತನ ಮಾಡಿ ಶೂನ್ಯತೆಗಳು ಬಂದ ಮೇಲೆ ಕೂಡ್ಸರು ಕೂಡ ಬರುತ್ತೆ, ಅಥವಾ ಶೂನ್ಯತೆಗಳ ಮೊತ್ತವನ್ನ ಕಂಡುಹಿಡಿಯುವ ಸೂತ್ರ alpha plus beta is equal to minus b ಭಾಗಿಲೆ ಇದೆ, ಮೈನಸ್ ಇದೆ ಸೂತ್ರದ, ಬಿ ಅಂದ್ರೆ ಮೈನಸ್ ಟೂ ಭಾಗಿಲೆ ಒನ್ ಅಂದ್ರೆ ಎಷ್ಟು? ಟೂ ಅನ್ನುವಂತ ಉತ್ತರ. ಇನ್ನು ವರ್ಗ ಸಮೀಕರಣದ ಶೋಧಕದ ಬೆಲೆ minus b square minus four a c is equal to zero ಆದಾಗ ಮೂಲಗಳ ಸ್ವಭಾವ ಅಂದ್ರೆ ಇದರ b square minus four a c ಜೀರೋಗೆ ಸಮ ಆದಾಗ ಮೂಲಗಳ ಸ್ವಭಾವ ವಾಸ್ತವ ಮತ್ತು ಸಮನಾಗಿರುತ್ತೆ. ಇನ್ನು ಹದಿನೈದನೇ ಪ್ರಶ್ನೆ, ಇಲ್ಲಿ ರೇಖಾತ್ಮಕ ಸಮೀಕರಣಗಳು ಯಾವುದೇ ಪರಿಹಾರವನ್ನು ಹೊಂದಿಲ್ಲದಿದ್ದರೆ ಅಂದ್ರೆ ಅವು ಏನಾಗಿರ್ಬೇಕು?
ಸಮಾಂತರ ರೇಖೆಗಳಾಗಿರ್ಬೇಕು ಅಂತ. ಸಮಾಂತರ ಆಗಿರ್ಬೇಕಾದ್ರೆ ಅವುಗಳ ನಡುವಿನ ಸಂಬಂಧ A one by A two ಸಮನಾಗಿದೆ B one by B two ಸಮನಾಗಿಲ್ಲ C one by C two ಅಂತಕ್ಕಂಥ ಈ ಅನುಪಾತವನ್ನು ಇರಬೇಕು. ಇನ್ನು ಹದಿನಾರನೇ ಪ್ರಶ್ನೆ, A O B is equal to ನೂರ ಹತ್ತು ಡಿಗ್ರಿ ಆದ್ರೆ ಓ ಕೇಂದ್ರಗಳ ವೃತ್ತಕ್ಕೆ ಎ ಪಿ ಮತ್ತು ಬಿ ಪಿ ಸ್ಪರ್ಶಕಗಳಾಗಿವೆ. ಎ ಪಿ ಬಿ ಕೋನದ ಅಳತೆಯನ್ನು ಕೇಳಿದರೆ ಇವೆರಡೂ ಕೋನಗಳ ಮೊತ್ತ ನೂರ ಎಂಬತ್ತಿದೆ. ಇವೆರಡೂ ಅಭಿಮುಖ ಕೋನಗಳ ಮೊತ್ತ ಕೂಡ ಎಷ್ಟಿರಬೇಕು? ಒಂದೂರ ಎಂಬತ್ತು. ಹಾಗಾಗಿ A O B plus A P B is equal to ನೂರ ಎಂಬತ್ತು, A P B is equal to ನೂರ ಎಂಬತ್ತು. ಎ ಒ ಬಿ ಅಳತೆ ಒನ್ ಟೆನ್ ಅನ್ನು ಆ ಕಡೆ ಹೋದ್ರೆ ಮೈನಸ್ ಒನ್ ಟೆನ್ ಆಯಿತು. ಕಳೆದಾಗ ಬಂದಿರತಕ್ಕಂಥ ಉತ್ತರ ಎಷ್ಟು? ಎಪ್ಪತ್ತು ಡಿಗ್ರಿ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಇದು ಏಳನೇ ಮಾದರಿ ಪ್ರಶ್ನೆ ಒಂದು ಪ್ರಶ್ನೆ ಪತ್ರಿಕೆಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಇದೇ ರೀತಿ ಎಲ್ಲ ಜಿಲ್ಲೆಗಳ ಸಾಮಾನ್ಯವಾಗಿ ಲಭ್ಯ ಇರುವಂತಹ ಎಲ್ಲ ಜಿಲ್ಲೆಗಳ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಜೊತೆಗೆ ಮೊದಲ ಹದಿನಾರು ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.